ಆ ಜಂಗಮರು ಬಂದಿದ್ದನ್ನು ನೋಡಿ ಬಸವಣ್ಣವ್ರಿಗೆ ಅನಿಸ್ತು, ಎಲ್ಲ ಶರಣರು ಕಲ್ಯಾಣದೊಳಗೆ ಬರೀ ಮುಳುಗಿ ಮಾರಾಯನವ್ರ ಹತ್ರನ ಹೊಂಟಾರ, ಅವ್ರು ಹೋಗ್ಬೇಕಾದ್ರೆ ಅಲ್ಲೇನಾದ್ರೂ ವಿಶೇಷತೆ ಇರಬೇಕಲ್ಲ, ಆ ಅಂಬಲಿ ಪ್ರಸಾದ್ ನಾನು ಉಣ್ಬೇಕಂತ ತಿಳ್ಕೊಂಡು ಮಧ್ಯಾಹ್ನದ ಟೈಮ್ದಾಗ ಜಂಗಮನ ವೇಷ ಹಾಕ್ಕೊಂಡು ಬಸವಣ್ಣವ್ರು ಬಂದರು. ಕಲ್ಯಾಣದ ಊರು ಹೊರಗೆ ಒಂದು ಕುಟೀರ ಹಾಕ್ಕೊಂಡು ಅವನ ಹೆಂಡತಿ ಹೆಸರೇನಮ್ಮ? ಮಹಾದೇವಿ. ಏನು? ಮಹಾದೇವಿ. ತಡಮನಾಗ ಇಟ್ಕೋಬೇಕು. ಮಹಾದೇವಿ ಹೆಣ್ಮಗಳ, ಯಾರೇ ಜಂಗಮರು ಬರಲಿ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ಅಂತವ್ರು ಒಂದು ಕೊಟೇಶನ್ ಅದು. ಶರಣರ ಬರುವೆ ಮ್ಯಾಗೆ ಪ್ರಾಣ ಜೀವಾಳವಯ್ಯ. ಶರಣರು ಬರ್ತಾರ ಮನೆಗೆ ಅಂತಂದ್ರೆ, ಅವಾಗ ಸ್ವಾಮಿಗಳು ಬಂದ್ರೆ ಗುರುಗಳು ಬಂದ್ರೆ ಅವ್ರ ಮನೆಗೆ ಬಂದಂತ ಟೈಮ್ದಾಗ ಪೂಜೆ ಮಾಡ್ಕೊಂತ ಕುಂದಿರಬಾರ್ದು. ಯಾಕೆ ಪೂಜೆ ಮಾಡಾಕತ್ತೀನಿ ನೀನು? ಅವ್ರು ನಮ್ಮ ಮನೆಗೆ ಬರ್ಲಿ ಅಂತಾನೆ ಪೂಜೆ ಮಾಡಾಕತ್ತಿದ್ವಿ. ಮತ್ತು ಅವ್ರು ಬಂದಾಗನೂ ಸಹಿತ ಬರೀ ಪೂಜೆನ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಕುಂದ್ರ ಅಂತ ಹೇಳೋರ್ಗೆ, ಒಂದು ಹತ್ತು ನಿಮಿಷ ನಿಂದ್ರ ಅಂತ ಹೇಳೋರ್ಗೆ ನಾ ಪೂಜೆ ಮಾಡಾಕತ್ತೀನಿ ಅಂತ ಅನ್ಬಾರ್ದು. ಯಾಕೆ ಅವರು ಬರಲಿ ಅಂದ್ರೆ ಅವ್ರು ಬರಲಿ ಅನ್ನುವಂಥ ಕಾರಣಕ್ಕನ ನಾನು ಆರಂಭ ಮಾಡುವೇನಯ್ಯ ಗುರು ಪೂಜೆಗೆಂದು. ನನ್ನ ದಿವಸದ ಆರಂಭನೇ ಎದಕ್ಕೈತಂದ್ರೆ ಗುರುಗಳು ಬರಲಿ ಅನ್ನುವಂಥ ಕಾರಣಕ್ಕನ ನಾನು ಆರಂಭವನ್ನು ಮಾಡ್ತೀನಿ ಅಂತ ಅಪ್ಪ ಬಸವಣ್ಣವ್ರು ಹೇಳ್ದಂಗೆ ಅವ್ರು ಬಂದಾಗ ಇದನ್ನ ಮಾಡಕ್ಕೆ ಹೋಗ್ಬಾರ್ದು. ಬಂದಾಗ ಕರಿತಾಳೆ, ಕರೆದು ಕೂಡ್ಲೇನ ಚಂದಾಗೆಲ್ಲ ಪ್ರಸಾದಕ್ಕೆ ಎಣ್ಣೆ ಮಾಡ್ತಾಳೆ, ಮಣಿ ಹಾಕ್ತಾಳೆ, ಹಾಕಿ ಪೂಜೆ ಆಯಿತು. ಅಂಬ್ಲಿ ಪ್ರಸಾದ ತೊಗೊಂಡೋಗಿ ಕೊಟ್ಲು. ಯಾವಾಗ ಅಂಬ್ಲಿ ಪ್ರಸಾದ ಹೋಯ್ತು, ಅಂಬ್ಲಿ ಪ್ರಸಾದ ತೊಗೊಂಡ ಮೇಲೆ ಬಸವಣ್ಣವ್ರು ಅಂದರು, ಬಹುತೇಕ ಇವರು ಅಲ್ಲಿಂದ ಅರಸ ಮನೆತನದಾಗಿದ್ದವರು ಇಲ್ಲಿ ಬಂದ ಮೇಲೆ ಇದು ಭಾಳ ತ್ರಾಸ ಆಗಿರ್ಬೇಕು ಇವ್ರಿಗೆ, ಒಂದಿಷ್ಟು ಏನಾದ್ರು ಕೊಟ್ಟು ಹೋಗ್ಬೇಕಲ್ಲ ಅಂತ ತಿಳ್ಕೊಂಡು ಕೈಯಾಗ ಕೊಟ್ಟರೆ ಇಸ್ಕೊಳಂಗಿಲ್ಲ, ಅದಕ್ಕೆ ಒಂದಿಷ್ಟು ನಾನು ಇಲ್ಲೇ ಇಟ್ಟು ಹೋಗ್ಬೇಕಂತ ತಿಳ್ಕೊಂಡು ಒಂದಿಷ್ಟು ಬಂಗಾರದ ನಾಣ್ಯಗಳನ್ನು ಕುಂತು ಮಣಿ ಬುಡಕ್ಕೆ ಇಟ್ಟು ಹೋದಂತ ಬಸವಣ್ಣ. ಇಟ್ಟು ಮಣಿ ಬುಡಕ್ಕಿಟ್ಟು ಏನೂ ಗೊತ್ತಿಲ್ಲಾರ್ದಂಗೆ ಹೇಳಾರ್ದಂಗೆ ಹೋದ. ಹೋದ ಮೇಲೆ ಮುಳುಗಿಯ ಮಾರಯ್ಯ ಕಟ್ಟಿಗೆ ಕಡದು ಮಾರಕೊಂಡು ಮನೆಗೆ ಬಂದ. ಮನೆಗೆ ಬಂದು ನೋಡ್ತಾನೆ, ಇನ್ನೂ ಒಳಗೆ ಕಾಲಿಟ್ಟಿಲ್ಲ. ಯಾರು ಬಂದಿದ್ರು ಮನೆಗೆ ಅಂದ. ನೋಡ್ರಿ, ಇನ್ನೂ ಒಳಗೆ ಕಾಲ ಇಟ್ಟಿಲ್ಲ. ಯಾರು ಬಂದಿದ್ರು ಮನೆಗೆ ಅಂದ. ಯಾರು ಮನೆಗೆ ಬಂದಾರ ಅಂತ ಅಂದ ಕೂಡಲೇ ಒಬ್ಬ ಜಂಗಮರು ಬಂದಿದ್ರು, ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ಯಾರ ಒಡೆಯ ಅಂದ್ಲಕ್ಕಿ. ಅವಾಗ ಅವ್ರಿಗೆ ಆ ಮಾತನ್ನು ಹೇಳ್ತಾಳಂತ. ತಾಯಿಗೆ ಹೇಳಿದಾಗ ಆ ಮಾರಯ್ಯ ಹೇಳ್ತಾನ, ನೆಲವ ಸಾರಿಸು ಸತಿಯೇ ಮಲವು ತಾಗಿದೆ ಜಗಕ್ಕೆ. ಎಷ್ಟು ಚಲೋ ಮಾತು ಹೇಳ್ತಾರ ನೋಡ್ರಿ. ಅವ್ರಿಗೆ ಗೊತ್ತಿಲ್ಲ ಇವ ಬಂದಾನ ಇಟ್ಟು ಹೋಗ್ಯಾನ ಅನ್ನೋದು. ಅವ ಇಟ್ಟು ಹೋಗಿದ್ದು ಇನ್ನೂ ಒಳಗೆ ಕಾಲಿರ್ಲಾರ್ದನ ಹೇಳ್ತಾರ, ನೆಲವ ಸಾರಿಸು ಸತಿಯೇ ಮಲವ ತಾಗಿದೆ ಜಗಕ್ಕೆ. ಏನು ಹೇಳಕ್ ಕೇಳಾರ್ದ ರೊಕ್ಕ ಇಟ್ಟು ಹೋಗ್ಯಾನಲ್ಲ, ಅದಕ್ಕೆ ಮಲ ಅಂತಾರ ಅವರು, ಹೊಲಸು ಅಂತಾರ. ನೆಲ ಸಾರಿಸು ಬಾಯಿಲಿ, ಇದನ್ನ ತಗೊಂಡು ಕೈಲಿ ಮುಟ್ಟಿದ್ರೆ ಕೈಲಿ ಮುಟ್ಟಿದ್ರೆ ಮತ್ತೆ ನಮ್ಮ ಇಲ್ಲಿ ಹೊಲಸಾದಿತ್ತು ಅಂತ ತಿಳ್ಕೊಂಡು ಅವ ತಂದ ಕಟ್ಟಿಗೆಯಿಂದ ಅದನ್ನ ತೆಗೆದುಕೊಂಡು ಹೋಗಿ ಹಿಂಗೆ ತಿಪ್ಪ್ಯಾಗಿ ಹೋಗಿದ್ರೆ ತಿಂಗಳಾನುಗಟ್ಲೆ ತಿಪ್ಪ್ಯಾಗಿ ಬಿದ್ರೂ ಯಾರೂ ಒಂದು ನಾಣ್ಯನೂ ಸಹಿತ ತಗೊಂಡು ಹೋಗಲಾರ್ದವರು ಕಲ್ಯಾಣದಾಗಿದ್ರು ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಬಸವಣ್ಣ ನಮ್ಮನ್ನು ಇಲ್ಲಿ ಏನಿಲ್ಲಾರ್ದಂತ ಬಂದಾರಂತ ತಿಳ್ಕೊಂಡಾನೇನು? ನಾವು ಬಂದಿದ್ದು ಕಾಯಕ ಮಾಡಿ ಉಣ್ಬೇಕಂತ ಬಂದೀವಿ.
ನಾವು ಅಲ್ಲಿಂದ ಬಂದಿಂದಂತ ಕಾರಣಕ್ಕೆ ಬಡವರು ಅಂತ ತಿಳ್ಕೊಂಡು ನಾಣ್ಯ ಇಟ್ಟು ಹೋಗ್ಯಾನಂದ್ರೆ ನಾಳಿರುವಂಥ ಕಲ್ಯಾಣದಾಗಿರುವಂಥ ಲಕ್ಷದ ಮೇಲೆ ತೊಂಬತ್ನಾಲ್ಕು ಸಾವಿರ ಎಲ್ಲ ಜಂಗಮರನ್ನ ನಾವು ಮನೆಗೆ ಕರೆದು ಊಟ ಮಾಡಿಸ್ತೀನಿ. ಒಬ್ಬ ಜಂಗಮರನ್ನ ಊಟ ಮಾಡಿಸೋದಂದ್ರೆ ಸಣ್ಣದಲ್ಲದ. ಜಂಗಮ ಅಂದ್ರೆ ನಾವೊಬ್ಬನ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಜಾತಿ ಜಂಗಮರ ಬಗ್ಗೆ ಹೇಳಕತ್ತಿಲ್ಲ. ಹಸಿದು ಬಂದಿರತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಯನ್ನು ಊಟ ಮಾಡಿಸಿದೆ ಅಂತಂದ್ರೆ ಅದು ಜಂಗಮ್ಗೆ ಊಟ ಮಾಡಿಸ್ದಂಗನ ಅನ್ನುವಂಥದ್ದನ್ನು ತಲೆಯಾಗಿಟ್ಕೋಬೇಕು. ಆ ಜಂಗಮ್ಗೆ ಒಂದಿಷ್ಟು ಏನಾದರೂ ಊಟ ಮಾಡಿಸಿದೆ ಅಂತಂದ್ರೆ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರ ನೆರೆದರೆ ಮೇಲೆ ಪಲ್ಲಿಸಿ ಪಲ್ಲವಿಸಿತ್ತು ನೋಡ. ಲಿಂಗದ ಬಾಯಿ ಜಂಗಮವೆಂದರಿದು ಆ ಲಿಂಗಕ್ಕ ಉಣಸು ಬದಲಿ ಜಂಗಮಕ್ಕ ಉಣಿಸಿದೆ ಅಂತಂದ್ರೆ ಆ ಪರಮಶಿವನ ಆನಂದವನ್ನು ಪಡ್ತಾನ ಅನ್ನುವಂಥ ಮಾತನ್ನು ಬಸವಣ್ಣನವರು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೀ ಕೆಳಗಿದ್ದವರನ್ನ ಕಾಳಜಿ ಮಾಡು, ನೀ ಕೆಳಗಿದ್ದವರನ್ನು ನೋಡು, ಆದ್ರೆ ಭಗವಂತ ಮ್ಯಾಗ ಬಹಳ ಆನಂದವನ್ನು ಪಡ್ತಾನ. ಅಲ್ರಿ, ಕೆಳಗಿದ್ದವರನ್ನ ಕಾಳಜಿ ಮಾಡಿದ್ರೆ ಮ್ಯಾಗಿದ್ದವ್ ಹೆಂಗ ಆನಂದ ಪಡ್ತಾನಂದ್ರೆ, ಮತ್ತೆ ಬುಡಕ್ ನೀರು ಹಾಕಿದ್ರೆ ಮ್ಯಾಗ ಹೆಂಗ ಹೆಂಗೆ ಎಳ್ಳಿನ ಕಾಯಿ ಬರ್ತದಲ್ಲಪ್ಪ. ನೀ ಹಾಕಿದ್ದು ಗಿಡದ ಬಡ್ಡಿಗೆ, ನೀ ಹಾಕಿದ್ದು ಗಿಡದ ಬಡ್ಡಿಗೆ ನೀರು ಹಾಕಿದಿ, ಆದ್ರೆ ಮ್ಯಾಗ ಜಗಮಗ ಜಗಮಗ ಅಂತ ತಿಳ್ಕೊಂಡು ಫಲಿಸ್ತೈತಲ್ಲ, ಹಂಗ ತೆಳಗ್ನಾಗಿದ್ದವ್ರಿಗೆ ನೀವು ಊಟ ಮಾಡಿಸಿದೆ ಅಂದ್ರೆ ಮ್ಯಾಗಿದ್ದ ಪರಮಾತ್ಮ ನಿನ್ನ ನೋಡಿ ಖುಷಿ ಪಡ್ತಾನ. ಅದಕ್ಕೆ ಅವ್ರಿಗೆ ಉಣಿಸುವಂತ ಪ್ರಯತ್ನವನ್ನು ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲಾ ಜಂಗಮರಿಗೆ ಹೇಳಿದ. ಎಲ್ಲಾ ಜಂಗಮರಿಗೆ ಆದ್ಮೇಲೆ ಆ ಕಾಣಿಕೆ ಕೊಡ್ಬೇಕಲ್ಲ ಅವ್ರಿಗೆ, ಮನೆಗೆ ಬಂದು ಜಂಗಮರಿಗೆ ಕಾಣಿಕೆ ಕೊಡ್ಬೇಕಲ್ಲ, ಕಾಣಿಕ ಹೆಂಗ ಕೊಡ್ತಾನ ಅಂತ ತಿಳ್ಕೊಂಡು ವಿಚಾರ ಮಾಡ್ಬೇಕಾದ್ರೆ ಕಟ್ಟಿಗೆ ಹೊರಿ ಏನಿಟ್ಟಿದ್ದಲ್ಲ, ಕಟ್ಟಿಗೆ ಹೊರಿಯನ್ನು ಇಟ್ಟಂತಹ ವ್ಯಕ್ತಿ ಆ ಕಟ್ಟಿಗೆ ಹೊರಿಗೆ ಎಲ್ಲಾ ಶರಣರ ಪಾದೋದಕ ತಗೊಂಡು ಕಟ್ಟಿಗೆ ಮೇಲೆ ಹಿಂಗೆ ಚಿಂಬಿಡಿಸಿ ಹಿಂಗೆ ಚಿಂಬಿಡಿಸಿ ಹಿಂಗೆ ಚಿಂಬಿಡಿಸಿ ಐದು ಸಲ ಚಿಂಬಿಡಿಸಿದ್ರೆ ಕಟ್ಟಿಗೆ ಹೊರಿ ಎಲ್ಲ ಬಂಗಾರದ ತುಂಡಾಗಿ ಬಿದ್ದಿದ್ವು ಅನ್ನುವಂಥದ್ದನ್ನ ಹನ್ನೆರಡನೇ ಶತಮಾನದಾಗ ಬಸವ ಪುರಾಣದಾಗ ಬರೀತಾರೆ. ಅದ್ರ ಬಗ್ಗೆ ಒಂದು ದೊಡ್ಡ ಇತಿಹಾಸನ ಐತಿ. ಶೂನ್ಯ ಸಂಪಾದನದಾಗ ಅದು ಅಧಿಕೃತವಾಗಿ ಬೆಳಕಿಗೆ ಬಂದದ. ಇದನ್ನ ಯಾಕೆ ನಾ ಹೇಳಕತ್ತೀನಿ ಅಂದ್ರೆ, ಅಷ್ಟಾಕುಂಡ ಇದ್ದವರು ಆ ವಚನ ಬರೆದಾರ. ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು ತಾನುಂಬುವುದು ಪಡಿ ಅಕ್ಕಿ. ಒಬ್ಬರು ಒಂದು ಅಕ್ಕಿ ಒಂದು ಪಡಿ ಅಕ್ಕಿಯನ್ನ ಊಟ ಮಾಡ್ತಿದ್ರು ಅವಾಗ. ಈಗಿನವ್ರು ಊಟ ಮಾಡೋ ಹಂಗೆ ಮಾಡ್ತಿದ್ದಿಲ್ಲ ಅವರು, ಒಂದು ಪಡಿ ಅಕ್ಕಿ ಊಟ ಮಾಡ್ತಿದ್ರು. ಇವತ್ತಿನವ್ರು ಊಟ ಮಾಡೋದು ಬೇರೆ, ಅವತ್ತಿನವ್ರು ಊಟ ಮಾಡೋದು ಬೇರೆ. ಅವ್ರು ಹೆಂಗಿರ್ತಿದ್ರು ಅವತ್ತಿನ ಕಾಲಕ್ಕೆ ಅಂತಂದ್ರೆ, ಇವತ್ತು ಭಾಳ ಮಂದಿ ನಮ್ಮಮ್ಮ ಮಾಡುತ್ತಿದ್ದಳು ಬಿಸಿ ಮುದ್ದಿ ಗುಂಡು, ಅದನ್ನು ತಿಂದಾಗಿದ್ದ ನಮ್ಮಜ್ಜ ಗುಂಡು ಗುಂಡು. ನಮ್ಮಮ್ಮ ಮಾಡುತ್ತಿದ್ದಳು ಬಿಸಿ ಮುದ್ದಿ ಗುಂಡು, ಅದನ್ನು ತಿಂದ ಆಗಿದ್ದ ನಮ್ಮಜ್ಜ ಗುಂಡು ಗುಂಡು. ನಮ್ಮವ್ವ ಮಾಡುತ್ತಿದ್ದಳು ಬಿಸಿ ಜ್ವಾಳದ ರೊಟ್ಟಿ, ಅದನ್ನು ತಿಂದಾಗಿದ್ದ ನಮ್ಮಪ್ಪ ಜಗದ ಜಟ್ಟಿ. ಇವತ್ತು ಮನ್ಯಾಗ ಭಾಳ ಮಂದಿ ಮಾಡಾಕತ್ತಾರೆ ಇಡ್ಲಿ ಸಾಂಬಾರು ವಡ, ಅದನ್ನು ತಿಂದಾಗ್ಯಾರ ಭಾಳ ಮಂದಿ ಪ್ಲಾಸ್ಟಿಕ್ ಕೊಡ ಅಂತ ಬರ್ದಾರ. ಅವತ್ತಿನ ಕಾಲಕ್ಕೆ ಊಟ ಮಾಡುವಂತ ರೀತಿ ಹಂಗಿತ್ತು. ಒಂದಾವಿನ ಹಾಲು, ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು ತಾನುಂಬುವುದು ಪಡಿಯಕ್ಕಿ, ತಾನುಂಬುವುದು ಪಡಿಯಕ್ಕಿ ಒಂದಾವಿನ ಹಾಲು. ನೋಡ್ರಿ, ಅವತ್ತಿನ ಕಾಲಕ್ಕೆ ಶ್ರೀಮಂತರಂತ ಯಾರಿಗಂತಿದ್ರು? ಯಾರಿಗೆ ಶ್ರೀಮಂತರು ಅಂತಿದ್ರು ಅಂದ್ರೆ ಕಂಡು ಕಂಡವ್ರು ಶ್ರೀಮಂತ ಅಂತಿರ್ಲಿಲ್ಲ. ಇವತ್ತು ನಿಮ್ಮ ಮನೆ ಮುಂದೆ ಚಲೋ ಗಾಡಿ ನಿಂತ್ರೆ, ದೊಡ್ಡ ಮನೆ ಕಟ್ಟಿಸಿದ್ರೆ, ನಾಲ್ಕು ಕಾರ್ ಮುಂದೆ ನಿಂತಿದ್ರೆ, ಏ ಅವ್ರು ಬಹುತೇಕ ಶ್ರೀಮಂತರು ಇದ್ದಂಗೆ ಕಾಣ್ತಾರ ಅಂತ ಅಂತೀರಿ ಇಲ್ಲಿ ನೀವು. ಹಂಗ ಆನೆ ನಿಂತ್ರ, ಕುದುರೆ ನಿಂತ್ರ, ಬಂಡಿ ನಿಂತ್ರ, ಭಂಡಾರ ಇದ್ರ, ಆಕಳಿದ್ರ, ಸಿಕ್ಕಾಪಟ್ಟಿ ಆಕಳಿದ್ರ ಆ ಸಂಪತ್ತು ನೋಡಿ ಇವ್ ಶ್ರೀಮಂತ ಅಂತಿದ್ರು. ಅದಕ್ಕೆ ಅವ್ರು ಅಂತಾರ, ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು ತಾನುಂಬುವುದು ಪಡಿಯಕ್ಕಿ ಒಂದಾವಿನ ಹಾಲು. ಶುದ್ಧ ಹಾಲು ಕುಡಿತಿದ್ರು ಅವಾಗ, ಶುದ್ಧ ಹಾಲು ಕುಡಿತಿದ್ರು. ಯಾರು ಆಲ್ಕೋಹಾಲ್ ಕುಡಿಯುವಂಥವ್ರು ಇರಲಿಲ್ಲ. ಮುಂದುವರೆದು ಹೇಳ್ತಾರ ಅವರು, ಮಲಗುವುದ ಅರ್ಧ ಮಂಚ. ಇಡೀ ಟೋಟಲಿ ವಚನದೊಳಗೆ ಇಡೀ ಏ ಇರ್ಲಿ ಬಿಡಪ್ಪ, ಒಂದ್ ಸ್ವಲ್ಪ ಯಾರೋ ಒಬ್ರು ಹಿಡ್ಕೊಂಡು ಆ ನಾಯಿ ಆ ಕಡೆ ಕುಂದ್ರಪ್ಪ. ಹಾ, ಅಷ್ಟೇ ಹಿಡ್ಕೊಂಡು ಕುಂದ್ರವ. ಮಲಗುವುದ ಅರ್ಧ ಮಂಚ. ಏ ನಮ್ಮ ಮನ್ಯಾಗ ಭಾಳ ಬೆಡ್ರೂಮ್ ಅದಾವ್ರಿ, ನಮ್ಮ ಮನ್ಯಾಗ ಸಿಕ್ಕಾಪಟ್ಟಿ ದೊಡ್ಡ ಮನೆ ಕಟ್ಸಿನ್ರಿ, ನಮ್ಮ ಮನ್ಯಾಗ ಒಂದು ಐದಾರು ಬೆಡ್ರೂಮ್ ಕಟ್ಟೀನ್ರಿ. ನಿಮಗೆ ಗೊತ್ತಿರಲಿ, ಮುಖೇಶ್ ಅಂಬಾನಿ ಅವ್ರದ್ದು ಒಂದು ವೆಂಟಿಲಾ ಹೌಸ್ ಅಂತ ಐತಿ ಎಲ್ಲೇ ಮುಂಬೈದೊಳಗೆ. ವೆಂಟಿಲಾ ಹೌಸಿಗೆ ಐದು ಸಾವಿರ ಕೋಟಿ ರೂಪಾಯಿ ರೊಕ್ಕ ಖರ್ಚು ಮಾಡ್ಯಾರ ಅವ್ರು. ನಾಲ್ಕು ಮಂದಿ ಇರ್ತಾರ, ನಾಲ್ಕು ಮಂದಿ ಇರ್ತಾರ. ಆ ನಾಲ್ಕು ಮಂದಿ ಬದುಕೋದಕ್ಕಾಗಿ ಆರ್ನೂರು ಮಂದಿ ಕೆಲಸ ಮಾಡ್ತಾರೆ. ಅದ್ರಾಗ ಆರ್ನೂರು ಮಂದಿ ಕೆಲಸ ಮಾಡ್ತಾರೆ. ಏ ಇಲ್ರಿ, ನಾ ದೊಡ್ಡ ಮನಿ ಕಟ್ಟಿನ ಅಂತ ತಿಳ್ಕೊಂಡು ಆ ಮನಿಯೊಳಗೆ ಏ ಈ ಬೆಡ್ರೂಮ್ನಾಗ ಒಂದು ಅರ್ಧ ತಾಸು, ಆ ಬೆಡ್ರೂಮ್ನಾಗ ಒಂದು ಅರ್ಧ ತಾಸು, ಈ ಕಡೆ ಬೆಡ್ರೂಮ್ನಾಗ ಒಂದು ಅರ್ಧ ತಾಸು ಮಕ್ಕೊಳಕಾಕತ್ತೇನು? ಎಷ್ಟು ಮಕ್ಕೊಂಡ್ರು ಸಹಿತ ನಿಂದ ಅರ್ಧ ಮಂಚ. ಎಷ್ಟು ಮಂಚ? ಅರ್ಧ ಮಂಚ. ಯಾಕೆ ಅರ್ಧ ಮಂಚ ಅಂತಾರಂದ್ರೆ ನೋಡ್ರಿ, ಈ ಜಂಬದ್ವೀಪದೊಳಗೆ ನವಖಂಡಗಳದಾವಂತ. ಈ ಜಂಬದ್ವೀಪದೊಳಗೆ ನವಖಂಡಗಳದಾವಂತ. ಈ ನವಖಂಡದೊಳಗೆ ನಮ್ದೊಂದು ಖಂಡ. ಯಾವ ಖಂಡ? ಜೋರು ಹೇಳ್ಬೇಕು ಅದನ್ನ. ಏಷ್ಯಾ ಖಂಡ. ಇಡೀ ಏಷ್ಯಾ ಖಂಡ ನಮ್ದು ಅನ್ನಕ್ಕಾಕತ್ತೇನು? ಈ ಏಷ್ಯಾ ಖಂಡದಾಗ ಎಷ್ಟೋ ದೇಶ ಅದಾವ, ಅದ್ರಾಗ ಒಂದು ದೇಶ ನಮ್ದು. ಯಾವ ದೇಶ? ಇಡೀ ಭಾರತ ದೇಶ ನಮ್ದು ಅನ್ನಕ್ಕಾಗ್ತದೇನು? ಆ ಭಾರತ ದೇಶದೊಳಗೆ ಎಷ್ಟೋ ರಾಜ್ಯ ಅದಾವ, ಅದ್ರಾಗ ನಮ್ದೊಂದು ರಾಜ್ಯ ನಮ್ದು. ಯಾವ ರಾಜ್ಯ? ಕರ್ನಾಟಕ ರಾಜ್ಯದೊಳಗೆ ಎಷ್ಟೋ ಜಿಲ್ಲಾ ಅದಾವ, ಅದ್ರಾಗ ಒಂದು ಜಿಲ್ಲಾ ನಮ್ದು. ಯಾವ ಜಿಲ್ಲಾ? ಗದಗ. ಇಡೀ ಗದಗ ಜಿಲ್ಲಾ ನಮ್ದು ಅನ್ನಕ್ಕಾಗ್ತದೆ. ಈ ಗದಗ ಜಿಲ್ಲಾದಾಗ ಒಂದು ತಾಲೂಕು ನಮ್ದು. ಯಾವ ತಾಲೂಕ? ಗದಗ ತಾಲೂಕ. ಈ ತಾಲೂಕಿನಾಗ ಎಷ್ಟೋ ಹೋಬಳಿ ಅದಾವ, ಅದ್ರಾಗ ಒಂದು ಹೋಬಳಿ ನಂದ. ಆ ಹೋಬಳಿ ಒಳಗೆ ಎಷ್ಟೋ ಹಳ್ಳಿ ಅದಾವ, ಅದ್ರಾಗ ಒಂದು ಹಳ್ಳಿ ನಂದು. ಯಾವ ಊರ? ಹರ್ತಿ ಒಳಗೆ ಸಿಕ್ಕಾಪಟ್ಟಿ ಮನಿ ಅದಾವ, ಹುಟ್ಟು ಮನಿ ನಮ್ಮ ಅನ್ನಕ್ಕಾಕತ್ತೇನು? ಅದ್ರೊಳಗೆ ಎಷ್ಟೋ ಓಣಿ ಅದಾವ, ಹುಟ್ಟು ಓಣಿ ನಮ್ದ ಅನ್ನಕ್ಕಾಗ್ತದೇನು? ಆ ಓಣ್ಯಾಗ ಎಷ್ಟೋ ಮನಿ ಅದಾವ, ಹುಟ್ಟು ಮನಿ ನಮ್ಮ ಅನ್ನಕ್ಕಾಗ್ತದೇನು? ಆ ಓಣ್ಯಾಗ ಎಷ್ಟೋ ಮನಿ ಅದಾವ, ಆ ಮನ್ಯಾಗ ಎಷ್ಟೋ ಬೆಡ್ರೂಮ್ ಅದಾವ, ಅದ್ರಾಗ ಒಂದು ಬೆಡ್ರೂಮ್ನಿಂದ, ಆ ಬೆಡ್ರೂಮ್ನಾಗ ಒಂದು ಮಂಚನಿಂದ, ಪೂರ್ಣ ಮಂಚನು ನಿಂದಲ್ಲಪ್ಪ, ಅರ್ಧ ಮಂಚ ನಿನ್ನ ಹೆಂಡತಿಗೆ ಸಂಬಂಧಪಟ್ಟಿದ್ದೈತಿ, ಇನ್ನು ಅರ್ಧ ಮಂಚ ಮಾತ್ರ ನಿನಗೆ ಸಂಬಂಧಪಟ್ಟಿದ್ದೈತಿ. ಅದಕ್ಕೆ ಅವ್ರು ಹೇಳಿದ್ರು ಮಲಗುವುದ ಅರ್ಧ ಮಂಚ.
ಬೇರೆ ಏನಿಲ್ಲ ಇಲ್ಲಿ. ಸುಮ್ಮನೆ ಹಂಗ ನಮ್ದು ಅಷ್ಟೈತಿ ಇಷ್ಟೈತಿ ಅನ್ಕೊಂತ ಕುಂತೀವಿ ನಾವು, ಅದನ್ನ ಬಿಟ್ಟರೆ ಏನಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಇದು ಹುರುಳಿಲ್ಲದ ಸಿರಿ ಐತಪ್ಪ, ಇದು ಇದರಿಂದ ಏನು ಉಪಯೋಗ ಇಲ್ಲ. ಪರಮ ವಸ್ತು ಯಾವುದೈತಿ? ಭಗವಂತನ ಸ್ಮರಣೆ ಏನೈತಲ್ಲ, ನಿಜವಾದ ವಸ್ತು ಯಾವುದು ಅಂದ್ರೆ ಸತ್ ಚಿತ್ತ ಆನಂದವನ್ನ ಕಂಡುಕೊಳ್ಳುವಂಥದ್ದು, ಅವನ ಬಗ್ಗೆ ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು. ಉಳುಕಿದ ಯಾವ ಪ್ರಾಣಿಗೂ ಆ ಜ್ಞಾನವನ್ನ ಕೊಟ್ಟಿಲ್ಲ ಭಗವಂತ, ನಿನಗ ಮಾತ್ರ ಆ ಜ್ಞಾನವನ್ನ ಕೊಟ್ಟಾನ. ನನ್ನ ಇರುವಿಕೆ ಹೇಗಿರ್ಬೇಕು, ಭಗವಂತ ಅನ್ನುವಂಥವನು ಹೇಗದಾನ, ಯಾವ ಸ್ವರೂಪದಾಗದಾನ, ಅವನ ಸ್ವರೂಪವನ್ನು ತಿಳ್ಕೊಬೇಕಾದ್ರೆ ನನ್ನ ಸ್ವರೂಪವನ್ನು ನಾವು ಹೇಗೆ ಇಟ್ಕೋಬೇಕು, ಇದನ್ನು ತಿಳ್ಕೊಳಕಂತ ಮನುಷ್ಯ ಜನ್ಮಕ್ಕೆ ತಂದ ನಮಗೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದಾವಲ್ಲ, ಅದರೊಳಗೆ ಆಚೆ ಈಚೆ ಇರ್ತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕೆ ಅವ್ರು ಹೇಳ್ತಾರ, ಈ ಹುರುಳಿಲ್ಲದ ಸಿರಿಯ ನೆಟ್ಟು ಕೆಡಬೇಡ ಮನುಜ. ನಿತ್ಯವಲ್ಲದ ಸಂಸಾರ ಇದ್ಯಾವುದು ನಿತ್ಯ ಅಲ್ಲ. ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಅನಿತ್ಯವಾಗಿರುವಂಥದ್ದು ಪ ನಿತ್ಯ ಅಲ್ಲಿದೆ. ನಾವು ತಿಳ್ಕೊಂಡಿವಿ ನಿತ್ಯ ಅಂತ, ಇದ್ಯಾವುದು ನಿತ್ಯ, ಅನಿತ್ಯವಾಗಿರುವಂಥ ಸಂಸಾರ. ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ. ಏ ಇವತ್ತು ಭಾಳ ಚಂದದನ್ರಿ, ಭಾಳ ಅಗದಿ ಹುಡುಗನ್ ನೋಡಿದ್ರೆ ಮುದ್ದಾಡ್ಬೇಕು ಅನಿಸ್ತೈತ್ರಿ. ಹುಡುಗ ದೊಡ್ಡದು ಹಾಕೊಂತ ಬಂತಂದ್ರೆ ಬದಲಾಗೋದ ಯಾವ್ದಾರು ಇದ್ದಂಗೆ ಇರ್ತದಂತ ಮಾಡ್ರಿ ನೀವು, ಇದ್ದಂಗೆ ಇರೋದಿಲ್ಲ ಇಲ್ಲೇ. ಬ ಏ ಭಾಳ ಚಲೋ ಐತ್. ನಮ್ಮ ಮಂದಿ ಎಷ್ಟು ವಿಚಿತ್ರ ಅಂತಂದ್ರೆ ಯಾವುದು ಎಲ್ಲ ಗೊತ್ತೈತಿ ನಮ್ಗೆ, ನಮ್ಗೆಲ್ಲರಿಗೂ ಗೊತ್ತೈತೆ. ಏನು ತಲೆಯಾಗಿನ ಕೂದಲು ಒಂದು ಬೆಳಗಾಯ್ತಂದ್ರೆ ಹೊಳ್ಳ ಬಳ್ಳ ಹೋಗಿ ಕರಡಿ ಮುಂದೆ ನಿಂತ್ಕೊಂಡು ನಂದೊಂದು ಬೆಳಗಾತು, ನಂದೊಂದು ಬೆಳಗಾತು, ನಂದೊಂದು ಬೆಳಗಾತು, ನಂದೊಂದು ಬೆಳಗ ಹೋದ್ರೆ ಒಂದು ಹೆಡ್ರೈತಂದ್ರೆ ಪಟ್ನ ಕರ್ರಗೆ ಮಾಡ್ಕೊಂಡು ಅಡ್ಡಾಡಕತ್ರ ಅದು ಕೂದ್ಲು ಕಚ್ಚಿರ ಬಣ್ಣ ಅಂತೈತಿ. ಎಷ್ಟು ಹೇರ್ ಡ್ರಾಪ್ ಮಾಡ್ಕೊಂಡು ಅಗದಿ ಹೇರ್ ಡ್ರೈ ಹಚ್ಕೊಂಡು ಅಡ್ಡಾಡಕತ್ತಿ ಕರ್ರಗ. ಬಟ್ ನನ್ನ ಬಣ್ಣ ಎಲ್ಲಿ ಮಟ್ಟ ನಿನ್ನ ತಲೆಯಾಗಿರ್ತೈತಿ ಅಲ್ಲಿ ಮಟ್ಟ ನಿನ್ನ ಬಣ್ಣ ಗೊತ್ತಾಗೋದಿಲ್ಲ. ನನ್ನ ಬಣ್ಣ ಹೋತಂದ್ರೆ ಜಗತ್ತಿಗೆ ನಿನ್ನ ಬಣ್ಣ ಗೊತ್ತಾಕೈತೆ ಅಂತ ಹೇಳ್ತೈತೆ ಅದು. ಆದ್ರೆ ಹೋಗಿ ಎಲ್ಲಾರು ಒಟ್ಟು ಮನುಷ್ಯ ತನ್ನ ಮುಪ್ಪು ತನ್ನ ತಪ್ಪು ಯಾವತ್ತೂ ಒಪ್ಕೊಳಂಗಿಲ್ಲ ಅಂತೀವ. ನನಗೆ ವಯಸ್ಸಾಗ್ಯಾವಂತನೂ ಒಪ್ಕೊಳಂಗಿಲ್ಲ, ನಾ ತಪ್ಪು ಮಾಡಿನಂತನೂ ಒಪ್ಕೊಳಂಗಿಲ್ಲ. ಮುಪ್ಪು ತಪ್ಪು ಒಪ್ಕೊಳ್ಳಾರ್ದಂಥ ಒಂದು ಜೀವಿ ಐತಂದ್ರೆ ಮನುಷ್ಯ ಒಬ್ಬನ. ಒಟ್ಟ ಏ ಹಿಂಗಂತಲ್ಲ ಯಾರ್ರೀ ನಾ ಮಾಡೀನಿ ಅಂತನ ಅದನ್ನ ಒಟ್ಟ ತಪ್ಪು ಒಪ್ಕೊಳಂಗ. ನಿಮ್ಮ ವಯಸ್ಸು ಎಷ್ಟು ಆಗಿರ್ಬೇಕು? ಒಂದು ನಲ್ವತ್ತು ಎಂಬತ್ತಾಗಿರ್ತಾವ ಮತ್ತೆ ನೋಡಿದ್ರೆ. ಅಂದ್ರೆ ವಯಸ್ಸು ಎಷ್ಟು ಅಂತ ಕೇಳಿದ್ರೆ ಕಮ್ಮಿನೇ ಹೇಳ್ತಾರೆ ಹೊರತಾಗಿ ಹೆಚ್ಚಂದ್ರೆ ಯಾರು ಹೇಳಂಗಿಲ್ಲ. ಅದಕ್ಕೆ ಒಂದು ತಲೆಯಾಗಿನ ಕೂದಲು ಬೆಳಗಾಗಕತ್ತೈತೆ ಅಂದ್ರೆ ನಾವೆಲ್ಲ ತಿಳ್ಕೊಬೇಕು ಅದನ್ನ. ಏನಂತ ತಿಳ್ಕೊಬೇಕು? ತಟ್ಟಿ ಒಳಗೆ ಎಲ್ಲ ಪ್ರಸಾದ ಮಾಡ್ತಿರಲ್ಲ, ಅಲ್ಲೇ ರೊಟ್ಟಿ ಕೊಡ್ತಾರೆ. ರೊಟ್ಟಿ ಕೊಟ್ಟ ಮೇಲೆ ಸ್ವೀಟ್ ಇರ್ತದೆ, ಸ್ವೀಟ್ ಕೊಡ್ತಾರೆ. ಕೊನೆಗೆ ಏನು ನೀಡ್ತಾರಮ್ಮ? ಅನ್ನ ಸಾರು ನೀಡ್ತಾರೆ. ಅನ್ನ ತಟ್ಟಿ ಒಳಗೆ ಬಂದೈತೆ ಅಂದ್ರೆ ಏನು? ಊಟ ಮುಗೀತು ಅಂತ ತಿಳ್ಕೊಂತೀರಿಲ್ಲ ನೀವು. ತಟ್ಟಿ ಒಳಗೆ ಬಿಳಿ ಅನ್ನ ಬಂದೈತೆ ಅಂದ್ರೆ ನಮ್ಮ ಊಟ ಮುಗಿಯಾಕೆ ಬಂದೈತೆ ಅಂತ ತಿಳ್ಕೊಬೇಕು ನೀವು. ಊಟ ಮಾಡೋ ಟೈಮ್ದೊಳಗೆ ತಟ್ಟಿ ಒಳಗೆ ಬಿಳಿ ಅನ್ನ ಬಂದೈತಂದ್ರೆ ಊಟ ಮುಗ್ಯಾಕ್ ಬಂದೈತೆ ಅಂತ ತಿಳ್ಕೊಳ್ರಿ. ಮತ್ತೆ ನೆಟ್ಟಾಗಿ ಏನಾದ್ರೂ ಬಿಳೆ ಕೂದಲು ಬರಾಕತ್ತಾವ ಅಂದ್ರೆ ಜೀವನ ಮುಗ್ಯಾಕ್ ಬಂದೈತೆ ಅಂತ ತಿಳ್ಕೊಂಡ್ಬಿಟ್ರೆ ನಿಮ್ಮಟ್ಟು ಖುಷಿ ಯಾರದಾರ ಈ ಜಗತ್ನ್ಯಾಗ?
ಏ ಹಂಗ್ಯಾಂಗ ಜೀವನ ಮುಗ್ಯಾಕೆ ಬರ್ತೈತ್ರಿ, ಬೆಕ್ಕದ್ದಾಗ್ಲಿ ಅದು ನಾ ಬದುಕೇ ತೋರಿಸ್ತೀನಿ ಅಂತ ತಿಳ್ಕೊಂಡು ಮೊದಲು ಮೂರು ಚಾನ್ಸ್ ಕೊಡ್ತಾನ ನಾವು ಭಗವಂತ. ಒಂದನೇದ್ದು ಹಲ್ಲು ಕಳೀತಾನ, ಹಲ್ಲು ಹೋದ ಕೂಡಲೇ ಎಚ್ಚರಾಗ ಇನ್ನು ಮುಗ್ಯಾಕೆ ಬಂತ ನಿನ್ನ ಗಂಟಿ ಹೇಳ್ತಾರ. ಒಂದೇ ಶೀಟಿ ಹೊಡೆದಂಗದ ಬಾಯಾಗಿನ ಹಲ್ಲು ಹೊಂಟಾವಂದ್ರೆ ಒಂದೇ ಶೀಟಿನ ಅದ. ಒಂದೇ ಶೀಟಿ ಬಂತಂದ ಕೂಡಲೇ ನಿಂದಿನ ಆಟ ನಡೆಯಂಗಿಲ್ಲ ಅಂತ ಹೋಗಿ ಹಲ್ಸಟ್ಟು ತೊಗೊಂಬರ್ತಾನೆ ಇವ. ಹಲ್ಸಟ್ಟು ತೊಗೊಂಬಂದು ಹಾಕೊಂಡ ಎರಡನೇ ಕವಂದ ಓ ಇದಕ್ಕೆ ಬಗ್ವಲ್ಲೇ ನೀನಂತೆ ಕಣ್ಣು ಮಂಜು ಮಂಜು ಮಾಡ್ತಾನೆ. ಮತ್ತೆ ಕಣ್ಣು ಮಂಜು ಮಂಜು ಆದ ಕೂಡಲೇ ಎರಡನೇ ಶೀಟಿ ಬಂತಂತ ತಿಳ್ಕೊಬೇಕು ನೀನು. ಕಣ್ಣು ಮಂಜು ಮಂಜು ಆದ್ಮೇಲೆನೂ ಸಹಿತ ನೀ ಏನು ಮಾಡ್ತಿ, ಹೋದ ಕೂಡಲೇ ಚಸ್ಮಾ ತಗೊಂಬಂದು ಹಾಕೊಂಡು ಕುಂದಿರ್ತಿ. ಇಲ್ಲಿ ಚಸ್ಮಾ ಹಾಕೊಂಡ ಮೇಲೆ ಇದಕ್ಕೂ ಬಗ್ಲಿಲ್ಲ ನೀ ಅಂತ ಕಿವಿ ಕೇಳಾರ್ದಂಗೆ ಮಾಡ್ತಾನೆ. ಮತ್ತೆ ಕಿವಿ ಕೇಳಾರ್ದಾಗರ ತಿದ್ಕೋಬೇಕಲ್ಲ. ಅವಾಗ ಅಂತಾನೆ ಏ ಶ್ರವಣೇಂದ್ರಿಯ ಜಗ್ಗದವಾಳ ಅಂತ ತಿಳ್ಕೊಂಡು ಹೋಗಿ ಮತ್ತೊಂದು ಯಾವ್ದ್ರ ಮಿಷನ್ ತೊಗೊಂಡು ಕಿವಿ ಹಾಕೊಂಡು ಅಡ್ಡಾಡ್ತಾನೆ. ಇಟ್ಟಾಗಿ ಮೂರು ಸೀಟಿ ಈ ಫೋಟೋ ಹೊಡೆಯವ್ರು ನೋಡ್ರಿ ನೀವು ಹಿಂದೆ ಇರ್ತಿದ್ರಲ್ಲ, ಒನ್ ಟೂ ತ್ರೀ ಪ್ಲಾಸ್ ಹೊಡಿತಿದ್ರಲ್ಲ. ಈಗೆಲ್ಲ ಡಿಜಿಟಲ್ ಬಂದವ, ಅವ್ರು ನಿಮ್ಗೆ ಕೇಳಂಗಿಲ್ಲ, ನೀವು ಅವ್ರು ನೋಡಂಗಿಲ್ಲ, ಅವ್ರು ಭಾರಿ ಚಂದ ಹೊಡಿತಿರ್ತಾರೆ. ಹಿಂದಿನ ಫೋಟೋಗ್ರಾಫರ್ ಮುಂದೆ ನಿಂದಿರಿಸ್ಕೊಂಡು ಒನ್ ಟೂ ತ್ರೀ ಅಂತ ಹೇಳಿ ಹೊಡಿತಿದ್ದ. ಅಟ್ರೊಳಗೆ ಏನಾದ್ರು ಸರಿದಾಡ್ಬೇಕು ನೀನು. ತ್ರೀ ಅಂದ ಮೇಲೆ ಸರಿದಾಡಂಗಿಲ್ಲ, ತ್ರೀ ಅಂದಾಗ ಹೆಂಗಿರ್ತಿ ಹಂಗೆ ಫೋಟೋ ಬರ್ತಿದ್ವು ಅವು, ಹೌದಲ್ಲ? ಮತ್ತೆ ನೀ ತ್ರೀ ಅನ್ನೋದ್ರೊಳಗನ ಏನಾರ ಸರಿದಾಡ್ಲಿಲ್ಲ, ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ಇರ್ತಿದ್ದ ಹಂಗೆ ಬರ್ತಿದ್ದಲ್ಲ. ಹಂಗೆ ಇಲ್ಲಿನೂ ಸಹಿತ ಭಗವಂತ ಕಣ್ಣು ಕಳೆದಾಗ ಒನ್ ಅಂದಾನ, ಹಲ್ಲು ಹೋದಾಗ ಟೂ ಅಂದಾನ, ಕಿವಿ ಹೋದಾಗ ತ್ರೀ ಅಂದಾನ. ಇಟ್ಟು ಹೇಳಿದ ಮೇಲೆ ತಿದ್ದುಕೊಳ್ಳಿಲ್ಲ ಅಂದ್ರೆ ಒಂದು ಫೋಟೋ ಫ್ಲ್ಯಾಶ್ ಮಾಡ್ಯಾನ. ಯಾರ್ಯಾರು ಹೆಂಗೆ ಹೆಂಗೆ ನಿಂತಾರ ಹಂಗಂಗೆ ಜಗತ್ತಿಗೆ ನಮ್ಮ ಚಿತ್ರ ಕಾಣ್ತಾವ ಅನ್ನುವಂಥ ಸತ್ಯವನ್ನ ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಅದು ಹೋಗೋದಕ್ಕಿಂತ ಪೂರ್ವದೊಳಗನ ಅದು ಹೋಗೋದಕ್ಕಿಂತ ಪೂರ್ವದೊಳಗನೆ ಎಲ್ಲ ಚಂದಾಗಿದ್ದುಕೊಂಡು ಇಷ್ಟೆಲ್ಲ ಕೊಟ್ಟು ಪರಮಾತ್ಮ ಇಷ್ಟೆಲ್ಲ ಬಿಟ್ಟಾನ. ಮನುಷ್ಯಾಗಿ ಇಷ್ಟು ಆಯುಷ್ಯವನ್ನು ಕೊಟ್ಟು ಚಂದ ಬದುಕು, ಚುಲೋತ್ನ ಬದುಕು, ಮತ್ತೊಬ್ಬರು ಕೊಟ್ಟಾಗ ಯಾಕೆ ಮಕ ಕಟ್ಕೋತೀಯೋ ಇಷ್ಟೆಲ್ಲ ಹೇಳ್ಯಾರ. ಆದರೂ ಸಹಿತ ಭೋಗದ ವಿಷಯಕ್ಕೆ ಬೆನ್ನು ಹತ್ತಿದ್ವಿ ಹೊರತಾಗಿ ಪರಮಾತ್ಮನ ಸತ್ಯವನ್ನು ಅರಿಯುವುದಕ್ಕಾಗಿ ನಾವ್ಯಾರು ಕೂಡ ಬೆನ್ನು ಹತ್ತಲಿಲ್ಲ. ಅದಕ್ಕಾಗಿ ಆಶೆಗಾಗಿ ಸತ್ತದ್ದು ಕೋಟಿ, ಆಮಿಷಕ್ಕೆ ಸತ್ತದ್ದು ಕೋಟಿ, ಮತ್ತು ಬೇರೆ ಎದಕ್ಕದಕ್ಕೋ ಸತ್ತದ ಕೋಟಿ, ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಹೇಳ್ತಾರೆ. ಯಾರ ಸಲುವಾಗಿ ನಾವು ಇರ್ಬೇಕಂದ್ರೆ ದೇವ್ರ ನೀ ಇಲ್ಲ ಅಂದ್ರೆ ನನಗೇನು ಇಲ್ಲ ಇಲ್ಲ ಅಂತ ಯಾರು ಹೊಕ್ಕಾರ ಅವ್ರಿಗೆ ಮಾತ್ರ ದೇವ್ರು ಭೇಟಿ ಆಗಕ್ಕೆ ಆಗ್ತದೆ, ಇಲ್ಲ ಅಂತಂದ್ರೆ ಭೇಟಿ ಆಗಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಕಾಮನೆಂಬ ಬೇಟೆಗಾರನು ಕಂಗಳ ತೋಡಿನಲ್ಲಿ ನಿಂದು ಕಳವಳದ ಬಾಣವನೆಸಗಿ ಬಲೆಯಲ್ಲಿ ಸಕಲ ಪ್ರಾಣಿಗಳನ್ನು ಹಿಡಿದು ಕೊಲ್ಲುತ್ತಿದ್ದಾನೆ. ಮಾಯೆ ಎಂಬ ರಕ್ಕಸಿ ಮಾಯೆ ಎಂಬ ರಕ್ಕಸಿ ಸಕಲ ಪ್ರಾಣಿಗಳ ಸಾರವನ್ನು ಹೀರಿ ಹಿಪ್ಪೆಯ ಮಾಡಿ ಉಪ್ಪೆಂದು ಊದುತ್ತಿದ್ದಾಳೆ. ಇಂತಹ ಮಾಯೆಯ ಇಂತಿ ತ್ರಿವಿಧ ಮಾಯೆಯಲ್ಲಿ ಕಾಡುವ ಮಾಯೆಯ ಗೆಲುವಡೆ ಎನ್ನಳವಲ್ಲ ನಿನ್ನ ಕರುಣೆ ಉಳ್ಳನ್ನಕ್ಕರ. ಮೂರು ಥರ ಮಂದಿ ನಮ್ಮನ್ನು ಕಾಡು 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 ಕಾಯಕತ್ತಾರ. ಒಬ್ಬ ಕಾಲ, ಕಾಲನೆಂಬ ಜಾಲಗಾರ, ಕರ್ಮ ಅನ್ನುವಂಥ ಬಲೆ ಬೀಸಾನ, ಅದರಾಗ ಒಂದಿಷ್ಟು ಮಂದಿ ಕೊಲ್ಲಕತ್ತಾನ. ಇನ್ನು ಕಾಮವೆಂಬ ಬೇಟೆಗಾರ ಕಂಗಳ ತೋಡಿನಲ್ಲಿ ನಿಂದು, ಕಂಗಳ ತೋಡಿನಲ್ಲಿ ಅಂದ್ರೆ ಕಣ್ಣಿನಿಂದ ಆಸೆ ಹುಡ್ತಾವಿಲ್ಲ, ಏನ್ ನೋಡ್ತಾರ ಅದು ಬೇಕ, ಏನೇನ್ ನೋಡ್ತಾರ ಅದು ಬೇಕ. ಮೊನ್ನೆ ಒಬ್ರು ಯಾರೋ ಇಬ್ರು ಹೆಣ್ಮಕ್ಳು ಪ್ಯಾಟೆಗೆ ಹೋಗ್ಬೇಕಾದ್ರೆ ಯಾವ ಅವರು ಗಂಡ ಗಂಡ ಇಬ್ರು ಮಾತಾಡಕತ್ತಿದ್ರು. ಮೊನ್ನೆ ನಮ್ಮ ಹೆಣ್ಮಗಳನ್ನ ಕಣ್ಣಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ, ಕಣ್ಣಾಗ ಧೂಳು ಬಿದ್ದಿತ್ತಂತ. ಕಣ್ಣಾಗ ಧೂಳು ಬಿದ್ದಿದ್ದಕ್ಕೆ ನಮ್ಮ ಯಜಮಾನ್ರು ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬಂದಾರ. ಎಷ್ಟು ಖರ್ಚಾತು? ಐದು ಸಾವಿರ ರೂಪಾಯಿ ಖರ್ಚಾಗೈತಿ ಅನ್ಲಕ್ಕಿ. ಕಣ್ಣಾಗ ಧೂಳು ಬಿದ್ದಿದ್ದಕ್ಕೆ ಅವರು ಡಾಕ್ಟರನ್ನು ಸ್ವಚ್ಛ ಮಾಡಿ ನಮ್ಗೆ ಕೊಡಾಕ ಐದು ಸಾವಿರ ರೂಪಾಯಿ ಖರ್ಚಾಗೈತಿ ಅಂತ. ಅವಾಗ ಇವ್ ಪಕ್ಕದಾಗಿದ್ದವ ಏನು ಅನ್ಬೇಕು, ನಿಮ್ಮ ಹೆಣ್ಮಗಳ ಕಣ್ಣಾಗ ಧೂಳು ಬಿದ್ದು ಐದು ಸಾವಿರ ಖರ್ಚಾಗೈತಿ, ಪ್ಯಾಟೆಗೆ ಅಡ್ಡಾಡುವಂಥ ಟೈಮ್ದಾಗ ನಮ್ಮ ಹೆಣ್ಮಗಳ ಕಣ್ಣಾಗ ಸೀರೆ ಬಿದ್ದು ಹತ್ತು ಸಾವಿರ ಖರ್ಚಾಗೈತಿ ನಂದು ಅಂದವ. ಕಾರಣ ನಮ್ಮ ಕಣ್ಣಿನೊಳಗೆ ಆಸೆ ಏನಿದಾವಲ್ಲ, ಈ ಆಸೆಗಳನ್ನುವಂಥದ್ದನ್ನು ತಗೊಂಡು ಕಳವಳ, ಅದು ಸಿಗ್ತೈತೇ ಇಲ್ಲ ನನಗೆ, ನನಗದು ದೊರಿತೈತೇ ಇಲ್ಲ. ಹಿಂಗೆ ಅನೇಕ ಕಳವಳವನ್ನು ಮಾಡಿಕೊಂಡು ಕಾಮನೆಂಬ ಬಲೆಯಲ್ಲಿ ಅವ ಕಂಗಳ ತೋಡಿನಲ್ಲಿ ನಿಂದು ಅವ ಏನು ಮಾಡ್ತಾನಂದ್ರೆ ಆಸೆ ಅನ್ನುವಂಥ ಬಲಿ ಒಳಗೆ ಅವ ನಮ್ಮನ್ನು ಕೊಲ್ಲಕತ್ತಾನ. ಮಾಯೆ ಎಂಬ ರಕ್ಕಸಿ, ಮಾಯ ಅನ್ನುವಂಥ ರಕ್ಕಸಿ, ಮಾಯಾಜಾಲ, ಇದು ಗೊತ್ತಾಗಂಗಿಲ್ಲ, ಕಣ್ಣಿಗೆ ಕಾಣ್ತದೆ ಇದು ಅಲ್ಲ ಅನ್ನೋದು, ಇದು ಅಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತೈತಿ. ಆದರೂ ಸಹಿತ ಮಾಯಾ ಪ್ರಪಂಚ ಹಂಗ ಅಂದ್ರೆ ಅದು ಗೊತ್ತಿದ್ರು ಸಹಿತ ಅದನ್ನು ಬಿಡಾಕ ಮನಸ್ಸಿಲ್ಲ. ಅದಕ್ಕೆ ಮಾಯೆ ಎಂಬ ರಕ್ಕಸಿ ಸಕಲ ಪ್ರಾಣಿಗಳ ಸಾರವನ್ನು ಹೀರಿ ಒಪ್ಪಂತ ಊತಾನಂತ ನೋಡಿ, ಹಿಂಗೆ ಒಪ್ಪಂತ ಊದಿದ ಕೂಡಲೇ ಒದ್ದಾಡ್ಕೊಂಡು ಹೋಕ್ಕವಂತ ಮನುಷ್ಯರು ಇಷ್ಟೆಲ್ಲ ಮಾಡ್ಕೊಂಡು ಕುಂದಿರ್ತಾರೆ. ಇಂಥ ತ್ರಿವಿಧ ರೂಪದಲ್ಲಿ ಕಾಡುವ ಮಾಯೆಯ, ಇಂಥ ತ್ರಿವಿಧ ರೂಪದಲ್ಲಿ ಕಾಡುವ ಮಾಯೆಯ ಗೆಲುವಡೆ ಎನ್ನಳವಲ್ಲ. ಈ ಮೂರು ಇದರ್ಲಿಂದ ಗೆಲ್ಲಬೇಕಂತ ನಾವು ಹೊಂಟ್ರೆ ಇದು ನನ್ನಿಂದ ಸಾಧ್ಯ ಆಗೋದಿಲ್ಲಪ್ಪ ದೇವಾ, ಇದು ನಿನ್ನ ಕರುಣೆ ಇದ್ರೆ ಮಾತ್ರ ಇದು ಇಲ್ಲಿಂದ ಸಾಧ್ಯ ಐತೆ ಹೊರತಾಗಿ ಇಲ್ಲ ಅಂತಂದ್ರೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಅವ್ರು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ಸಂಸಾರದೊಳಗೆ ಜಡವಾಗಿರುವಂಥ ವಸ್ತುಗಳಿಗೆ ಬೆನ್ನು ಹತ್ತೋದಕ್ಕಿಂತ ನಮ್ಮನ್ನು ಯಾವುದು ಪರಮ ನಿರಂಜನನ ವಸ್ತು ಆಗಿರತಕ್ಕಂಥ ಆ ಸಚ್ಚಿತ್ತ ಆನಂದ ಅಂತ ಏನೈತಲ್ಲ ಅದರ ಕಡೆ ಆನಂದವಾಗಿ ನಾವು ನೋಡ್ಕೊಂತ ಇದು ಯಾವುದು ಎಲ್ಲವೂ ಮಿಥ್ಯ ಅದ, ಭಗವಂತ ಒಬ್ಬನೇ ಸತ್ಯ ಅದನ್ನುವಂಥ ಸತ್ಯವನ್ನು ಅರಿತುಕೊಂಡು ಯಾರು ಕೂಟ ಜಗಳ ಮಾಡ್ಲಾರ್ದಂಗೆ, ಯಾರು ಕೂಟ ಮಖ ಕೆಡಿಸ್ಕೊಳ್ಳಾರ್ದಂಗೆ ಆನಂದವಾಗಿ ಜೀವನ ಮಾಡುವಂಥ ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡ್ಬೇಕನ್ನುವಂಥದ್ದನ್ನು.